ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆಜ್ಞಾಚಕ್ರ ಮೂರನೇ ಕಣ್ಣು ತೆರೆದುಕೊಂಡಿದ್ದರೆ ಆ ಮನುಷ್ಯನ ಮಿದುಳಿನ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯನ ಆಜ್ಞಾಚಕ್ರ ತೆರೆದುಕೊಂಡಿದ್ದರೆ ಹಾಗೆ ಮೂರನೇ ದೃಷ್ಟಿ, ಮೂರನೇ ಕಣ್ಣಿನ ದೃಷ್ಟಿ ಲಭ್ಯ ಇರುತ್ತೆ. ಚಕ್ರ ತೆರೆದುಕೊಂಡರೆ ಮೂರನೇ ಕಣ್ಣಿನ ದೃಷ್ಟಿ ಇರುತ್ತೆ. ಈ ಒಂದು ಚಕ್ರ ಜಾಗೃತಿಯಾಗಿ ಆ ದೃಷ್ಟಿ ತೆರೆದುಕೊಂಡಿದ್ದರೆ ಆಗ ಮಿದುಳಿನ ಸ್ಥಿತಿ ಹೇಗಿರುತ್ತೆ, ಇದ್ರ ಬಗ್ಗೆ ನಾವು ನೋಡೋಣ. ಇಲ್ಲಿ ಎರಡು ಕಣ್ಣುಗಳಿದ್ದಾವೆ. ಈ ಎರಡು ಕಣ್ಣಲ್ಲಿ ಒಂದು ಕಣ್ಣನ್ನ ನಾವು ಹೀಗೆ ಮುಚ್ಕೊಂಡ್ರೆ ಈ ಭಾಗ ಕಾಣಿಸೋದೇ ಇಲ್ಲ, ಈ ಕಡೆ ದಿಕ್ಕು ಕಾಣಿಸೋದೇ ಇಲ್ಲ. ಈ ಕಣ್ಣಿಗೆ ಎಷ್ಟು ಕಾಣಿಸುತ್ತೆ ಅಷ್ಟೇ ಕಾಣಿಸುತ್ತೆ. ಹಾಗೆ ಈ ಕಣ್ಣು ಮುಚ್ಕೊಂಡ್ರೆ ಈ ಕಡೆ ಈ ಕಣ್ಣು ಮುಚ್ಕೊಂಡ್ರೆ ಈ ಕಡೆ ಕಣ್ಣಿಗೆ ಎಷ್ಟು ಕಾಣಿಸ್ಬೇಕು ಅಷ್ಟು ಕಾಣಿಸುತ್ತೆ. ಅಂದ್ರೆ ಈ ಕಣ್ಣಲ್ಲೂ ಕೂಡ ಇರುವ ಭೂಮಂಡಲದ ಕ್ಷೇತ್ರವನ್ನ ನೋಡಲು ಸಾಧ್ಯ. ಈ ಕಣ್ಣಿನಿಂದ ಇರುವ ಭೂಮಂಡಲದ ಕ್ಷೇತ್ರವನ್ನ ನೋಡಲು ಸಾಧ್ಯ, ಈ ಕಣ್ಣಿಂದಲೂ ನೋಡಲು ಸಾಧ್ಯ. ಆದರೆ ಈ ಮೂಗು ಎಂಬತಕ್ಕಂಥದ್ದೇನಿದೆ ಸ್ವಲ್ಪ ಅಡ್ಡ ಆಗಿದೆ. ಇದು ಮುಚ್ಕೊಂಡೆ ಹಿಂಗೆ ಕಣ್ಣು ಮುಚ್ಕೊಂಡ್ರೆ ಈ ಕಣ್ಣಿಗೆ ಮೂಗು ಅಡ್ಡ ಆಗಿದೆ, ಈ ಕಡೆ ಜಾಗ ನೋಡ್ಲಿಕ್ಕೆ. ಈ ಕಣ್ಣು ಮುಚ್ಕೊಂಡ್ರೆ ಈ ಕಡೆ ಮೂಗು ಅಡ್ಡ ಆಗಿದೆ, ಆ ಕಡೆ ಜಾಗ ನೋಡ್ಲಿಕ್ಕೆ. ಸ್ವಲ್ಪ ಅಡ್ಡಿ ಬಂದ ತಕ್ಷಣ ಕೂಡ ಈ ಕಣ್ಣುಗಳಿಗೆ ನೋಡುವ ಶಕ್ತಿ ಇದ್ದರೂ ನೋಡಲು ಆಗೋದಿಲ್ಲ. ಅಂದಮೇಲೆ ಈ ಕಣ್ಣು ಎಂಬತಕ್ಕಂಥದ್ದೇನಿದೆ, ಆಜ್ಞಾಚಕ್ರ ಜಾಗೃತಿ, ಅದರ ನಂತರದಲ್ಲಿ ಮೂರನೇ ಕಣ್ಣಿನ ಒಂದು ಇರ್ತಕ್ಕಂಥದ್ದಿದ್ದೇ ಅದರ ತೆರೆದುಕೊಳ್ಳುವಿಕೆ. ಹೀಗಾದಾಗ ಅದು ಎಲ್ಲ ರೀತಿಯಾದಂಥ ದೃಷ್ಟಿಯನ್ನು ನೋಡುತ್ತೆ, ಮುಂದ್ಗಡೆ ಹಿಂದ್ಗಡೆ ಆ ಕಡೆ ಈ ಕಡೆ. ದೀಪಕ್ಕೆ ಯಾವ ಕಡೆ ಕಣ್ಣು, ದೀಪಕ್ಕೆ ಯಾವ ಕಡೆ ಕಣ್ಣಿದೆ ಹೇಳಿ. ದೀಪ ಎಲ್ಲ ಕಡೆಯಲ್ಲೂ ಕಣ್ಣೆ, ಅದು ಎಲ್ಲ ಕಡೆಗೂ ಕಾಣಿಸುತ್ತೆ. ಹಾಗೆ ಈ ಆಜ್ಞಾಚಕ್ರ ಅದರಲ್ಲಿನ ಮೂರನೇ ಕಣ್ಣು. ಹೀಗಿದ್ದಾಗ ಮಿದುಳಿನ ಸ್ಥಿತಿ ಹೇಗಿರುತ್ತೆ?
ಬಲ್ಬ್ ಆನ್ ಮಾಡಿದ್ರೆ ಆ ಬಲ್ಪಿನಲ್ಲಿ ಇರ್ತಕ್ಕಂತಹ ಅಲ್ಯೂಮಿನಿಯಂ ತಂತಿ ಇತ್ಯಾದಿ ಇತ್ಯಾದಿ ಕನೆಕ್ಟ್ ಮಾಡಿರ್ತಾರಲ್ವ ಏನೇನೋ ಅದರಲ್ಲಿ, ಅದು ಕಾಣಿಸುತ್ತಾ? ನೋಡಿ, ಇಲ್ಲೂ ಬಲ್ಬ್ ಇದೆ ಅನ್ಕೋ, ಇಲ್ಲಿ ಬಲ್ಬ್ ಇದೆ, ಅಲ್ಲಿ ನಾನು ನೋಡ್ತಾ ಇದ್ದೀನಿ, ಏನೂ ಕಾಣಿಸ್ತಾ ಇಲ್ಲ ಅದ್ರೊಳಗಡೆ ಇರೋದು. ನಾನು ಬಲ್ಬ್ ನೋಡ್ತಾ ಇದ್ದೇನೆ, ಆ ಬಲ್ಬ್ ನೋಡಿದ್ರೆ ಅದು ಅಲ್ಯೂಮಿನಿಯಂ ಈ ತಂತಿ ಥರ ಕೊಟ್ಟಿರ್ತಾರಲ್ಲ ಒಳಗಡೆ ಕಾಂಟ್ಯಾಕ್ಟ್, ಆ contact plus and minus connection, ಆ ಕಾಂಟ್ಯಾಕ್ಟ್ ನಂಗೆ ಕಾಣ್ತಾ ಇಲ್ಲ, ಕೇವಲ ಬೆಳಕು ಮಾತ್ರ ಕಾಣ್ತಾ ಇದೆ, ಕೇವಲ ಬೆಳಕು ಮಾತ್ರ ಕಾಣ್ತಾ ಇದೆ. ಹಾಗಿದ್ಮೇಲೆ ಈ ಮೂರನೇ ಕಣ್ಣು ತೆರ್ಕೊಂಡಿದ್ಯಾ ತೆರ್ಕೊಂಡಿದ್ಯಾ ಅಂತ ಪ್ರಶ್ನೆ ಮಾಡ್ತೀರಲ್ಲ, ಅವ್ರಿಗೆ ಉತ್ತರ ಇದು. ಮುಂದೆ ನೋಡೋಣ. ಈ ಕಣ್ಣು ಯಾವಾಗ ತೆರ್ಕೊಂಡಿರುತ್ತೆ ಆಗ ಈ ಮಿದುಳಿನ ಕೋಶಗಳೆಲ್ಲವೂ ಕೂಡ ಶುದ್ಧವಾಗಿರ್ತ. ಈ ಮಿದುಳಿನ ಕೋಶ ಏನಿದೆ ಇದೆಲ್ಲ ಶುದ್ಧವಾಗಿರ್ತ. ಅಂದರೆ ಆ ಮಿದುಳಿನ ತರಂಗಗಳು, ಮಿದುಳಿನ ಭಾಗ ಆರೋಗ್ಯಪೂರ್ಣದಿಂದ ಕೂಡಿದ್ದು, ಆ ಆರೋಗ್ಯಪೂರ್ಣತೆಯಲ್ಲಿ ನರಮಂಡಲದ ಸಂಯೋಜನೆಯಲ್ಲಿ, ಮಾಂಸಖಂಡಗಳಲ್ಲಿ, ಮಿದುಳಿನ ಮೂಳೆಗಳಲ್ಲಿ ಮತ್ತು ಅಲ್ಲಿ ಆಗ್ತಕ್ಕಂತಹ ರಕ್ತ ಸಂಚಾರ ಅಥವಾ ವಾಯು ಸಂಚಾರ, ನೀರಿನ ಸಂಚಾರದ ಪ್ರವಾಹ ಅಂದರೆ ಆ ಪ್ರವಾಹಕ್ಕೆ ಹೋಗ್ಬೇಡಿ, ಪ್ರಸಾರ, ಆ ಪ್ರಸಾರದ ಗತಿ ಎಷ್ಟು ಪ್ರತಿಶತ ಸ್ವೀಕರಿಸಿದರೆ, ಸೇವಿಸಿದರೆ, ಬಳಸಿದರೆ ಮಿದುಳು ಅನುಕೂಲಕರ ಆರೋಗ್ಯಪೂರ್ಣ ಸ್ಥಿತಿಯಲ್ಲಿರುತ್ತದೆಯೋ ಆ ಸ್ಥಿತಿಯಲ್ಲಿ ಮಿದುಳಿರುತ್ತದೆ. ಮಿದುಳಿನ ಕೋಶಗಳಲ್ಲಿ ದೌರ್ಬಲ್ಯವಿರೋದಿಲ್ಲ, ದೌರ್ಜನ್ಯ ಅಲ್ಲ, ದೌರ್ಬಲ್ಯವಿರೋದಿಲ್ಲ. ಮಿದುಳ ಕೋಶಗಳು ಆರೋಗ್ಯಪೂರ್ಣವಾಗಿರುತ್ತವೆ. ಮಿದುಳಿನ ತಾರಗಳು, ತಾರ ಅಂದ್ರೆ ಏನು? ತಾರ ಅಂದ್ರೆ ತಂತಿ, ವೈರ್. 72,000 ನರನಾಡಿ, ನಾಡಿ ನಾಡಿ ನರನಾಡಿ. ಆ ನಾಡಿಗಳು ಸದಾ ಅಟೆನ್ಷನ್, not stand at ease, ವಿಶ್ರಾಮವಿಲ್ಲ ಅವಕ್ಕೆ. Any time antenna, any time connectivity. Network ನಮಗೆ 5G, 6G, ಮೊದಲು 4G ಇತ್ತು. ಅದೆಲ್ಲ ಹೇಗೆ all time money, ATM ಅಂತೆ, ಆಲ್ ಟೈಮ್ ವರ್ಕ್, ಎಲ್ಲ ಟೈಮಲ್ಲೂ ಸೇವೆ, ಎಲ್ಲ ಆಲ್ ಟೈಮ್ ಸರ್ವಿಸ್ ವರ್ಕ್ ಅಲ್ಲ.
ಆ ರೀತಿಯಾಗಿ ನೆಟ್ವರ್ಕ್ ಏನು ಕಾರ್ಯ ಮಾಡುತ್ತೆ, ಇದು ತೆರ್ಕೊಂಡಿದ್ರೆ ಎಲ್ಲ ದಿಕ್ಕುಗಳ ವಿಷಯದಲ್ಲೂ, ಎಲ್ಲ ವಿಚಾರದಲ್ಲೂ, ಎಲ್ಲ ಜ್ಞಾನ ವಿಚಾರದಲ್ಲಿ, ಎಲ್ಲ ದೃಶ್ಯದಲ್ಲೂ, ಎಲ್ಲ ಕೇಳಿಸ್ಕೊಳ್ಳೋದ್ರಲ್ಲೂ any time money, all time service. ಆಜ್ಞಾಚಕ್ರ 3ನೇ ಕಣ್ಣು ತೆರೆದುಕೊಂಡಿದ್ರೆ any time money. ATM ಹೇಗೆ ಸದಾ ಕೆಲಸ ಮಾಡುತ್ತೆ ಹಣ ಇಟ್ಟರೆ ಅದಕ್ಕೆ. ನೀವು ಜಾಗೃತಿ ಇದ್ದರೆ, ಆರೋಗ್ಯಪೂರ್ಣವಾಗಿದ್ದರೆ, ಎಚ್ಚರವಾಗಿದ್ದರೆ, ಸಕಾರಾತ್ಮಕವಾಗಿದ್ದರೆ, ಮಾನಸಿಕ ಸ್ವಸ್ಥವಾಗಿದ್ದರೆ, ಜೀವನದಲ್ಲಿ ಅಸದೃಢ ನಿಶ್ಚಯವನ್ನು ನೀವು ಹೊಂದಿದ್ರೆ ಆಗ ಇದು ಆಲ್ ಟೈಮ್ ಮನಿ. ಅಂದರೆ ಆಜ್ಞಾಚಕ್ರ ಸದಾ ತೆರೆದುಕೊಂಡಿದ್ದೆ. ಅದು ಬೇರೆ ಟಾಪಿಕಲ್ಲಿ ಬೇರೆ ವಿಷಯ ನೋಡೋಣ. ಈಗ ಈ ವಿಷಯಕ್ಕೆ ಬಂದ್ಬಿಡೋಣ. ಎನಿ ಟೈಮ್ ಸರ್ವಿಸ್, ಎಲ್ಲ ಟೈಮಲ್ಲೂ ಸರ್ವಿಸ್ ಕೊಡುತ್ತೆ. ಹಾಗಾಗಿ ಏನಾಗುತ್ತೆ ಅದರಲ್ಲಿ ಮಿದುಳಿನ ತಾರಾಮಂಡಲ ನಾಡಿಗಳಂತ ನಾವೇನು ಕರಿತೇವೆ, ಈಚ್ ಅಂಡ್ ಎವ್ರಿಥಿಂಗ್ ಅಲ್ಲ, ಈಚ್ ಅಂಡ್ ಎವ್ರಿ ಒನ್ ನಾಡಿ ಕ್ವೈಟ್ ಅಟೆನ್ಷನ್ ಅಂದರೆ ಸದಾ ಅಟೆನ್ಷನ್ನಲ್ಲಿರ್ತಾರೆ, ಜಾಗೃತಿಯ ಸ್ಥಿತಿಯಲ್ಲಿರ್ತಾರೆ. ಚಕ್ರ ಜಾಗೃತಿಯಾಗಿ ದೃಷ್ಟಿ ತೆರೆದುಕೊಂಡಿದ್ದರೆ, ದೃಷ್ಟಿಯ ಪರದೆಗಳು ತೆರೆದುಕೊಂಡಿದ್ದರೆ, ನಮಗೂ ಕಣ್ಣಿದೆ. ಈಗ ನಾನು ಈ ಕಣ್ಣಿನ ರೆಪ್ಪೆ ಮುಚ್ತೇನೆ, ಈ ಕಣ್ಣಿಗೆ ರೆಪ್ಪೆ ಅಡ್ಡಿ, ಆದರೂ ಇದು ಕಣ್ಣೆ, ನನಗೆ ಮೂರನೇ ಕಣ್ಣಿದೆ, ಅದಕ್ಕೆ ಈಗ ಒಂದು ರೆಪ್ಪೆ ಅಡ್ಡಿ, ನಾನು ಅದಕ್ಕೆ ಈ ಒಂದು ಕೈಯನ್ನು ಬೆರಳನ್ನು ಮುಚ್ತಾ ಇದ್ದೇನೆ. ಆ ರೆಪ್ಪೆಯ ಮೇಲೆ ಈ ಬೆರಳು ಅಡ್ಡಿ, ಈ ಬೆರಳಿನ ಮೇಲೆ ಮತ್ತಿನ್ನೇನಾದ್ರು ಒಂದು ವಸ್ತು ತಗೊಂಡು ಈಗ ಮುಚ್ಕೋತೇನೆ. ಈ ಒಂದು ಬೆರಳಿನ ಮೇಲೆ ಒಂದು ಪೇಪರ್ ಅಡ್ಡಿ, ಆ ಪೇಪರ್ ಮೇಲೆ ಮತ್ತೊಂದು ಮನೆ ಗೋಡೆ ಅಡ್ಡಿ, ಮನೆಯ ಗೋಡೆಯ ನಂತರದಲ್ಲಿ ಯಾವ ವ್ಯಾಪ್ತಿ ಇರುತ್ತೆ ಕ್ಷೇತ್ರ ಅಡ್ಡಿ, ಆ ಕ್ಷೇತ್ರದ ವ್ಯಾಪ್ತಿಯನ್ನು ಮೀರಿ ರಾಜ್ಯ ಅಡ್ಡಿ, ದೇಶ ಅಡ್ಡಿ. ಅಡ್ಡ ಇದ್ದಾವೆ ನೋಡೋಕ್ಕಾಗೋದಿಲ್ಲ ಮುಂದಕ್ಕಂತ, ಅವೆಲ್ಲಲ್ಲೇ ಇದ್ದಾವೆ. ಅಂದರೆ ಎಷ್ಟು ನಾನೀಗ ಇನ್ನೊಂದು ದೇಶ ನೋಡ್ಬೇಕಂದ್ರೆ ಎಲ್ಲಿಗೆ ಹೋಗ್ಬೇಕು? ಮೇಲಕ್ಕೋಗಿ ಅಲ್ಲಿ ಯಾವ್ದಾದ್ರು ವಿಮಾನದಲ್ಲಿ ಅಲ್ಲಿ ಯಾವ ದೇಶ ಯಾವ ಕಡೆ ಕಾಣ್ತಾ ಇದೆ ಅಂತ ಎತ್ತರಕ್ಕೆ ಹೋಗಿ ನೋಡಬೇಕು. ಅಂದರೆ ಇದೆಲ್ಲ ಸಾಗಿ ಹೋಗ್ಬೇಕು, ಕಣ್ಣೂ ಬಿಡಬೇಕು, ಕೈನೂ ತೆಗಿಬೇಕು, ಪೇಪರ್ಗೆ ಏನಾರು ಅಡ್ಡಿ ಏನಾರು ಇಟ್ಕೊಂಡಿರ್ತೀವಿ, ಅಡ್ಡ ಏನಾರು ಇಟ್ಕೊಂಡ್ರೆ ಅದನ್ನು ತೆಗಿಬೇಕು, ಗೋಡೆಯಿಂದ ಹೊರಗಡೆ ಹೋಗಿ, ಮನೆಯಿಂದ ಹೊರಗಡೆ ಹೋಗ್ಬೇಕು, ನಮ್ಮ ಊರು ಬಿಟ್ಟು ಹೋಗ್ಬೇಕು, ರಾಜ್ಯ ಬಿಟ್ಟು ಹೋಗ್ಬೇಕು, ದೇಶ ಬಿಟ್ಟು ಹೋಗ್ಬೇಕು, ಮೇಲಕ್ಕೆ ಹೋಗ್ಬೇಕು. ಹೋಗಿ ಇನ್ನೊಂದು ದೇಶ ಇಣಕ್ಕೆ ನೋಡ್ಬೇಕು, ನಾನು ಇನ್ನೊಂದು ದೇಶ ನೋಡ್ಬೇಕು, ಆಗ ನಾನು ಇನ್ನೊಂದು ದೇಶ ಕಾಣುತ್ತೆ. ಹಾಗೆಯೇ ಈ ಒಂದು ಆಜ್ಞಾಚಕ್ರದಲ್ಲಿ ಇರ್ತಕ್ಕಂತಹ ಈ ಮೂರನೇ ಕಣ್ಣೇನಿದೆ, ಇದಕ್ಕೆ ಪರದೆಗಳಂತ ಇದೆ, ತೆರೆಗಳು. ಸಡನ್ನಾಗಿ ಉತ್ಪತ್ತಿ ನೀವೇನಾಗಬೇಕತ್ತೆ ತೆರ್ಕೊಬಿಟ್ರೆ, ಅದಕ್ಕೋಸ್ಕರ ಅದೇನಾಗುತ್ತೆ, ಹಂತ ಹಂತವಾಗಿ ಹಂತ ಹಂತವಾಗಿ ತೆರೆದುಕೊಂಡು ತೆರೆದುಕೊಂಡು ಜ್ಞಾನ, ಶಕ್ತಿ, ವಿಸ್ತಾರತೆ ನಿಮ್ಗೆ ಹಾನಿ ಆಗ್ದಂಗೆ ಲಭ್ಯ ಆಗ್ತಾ ಹೋಗುತ್ತೆ. ನಂತರದಲ್ಲಿ ದೃಷ್ಟಿ, ದೂರ ಶ್ರವಣ, ಯಾರು ಮಾತಾಡ್ತಾಯಿದ್ರು ಎಷ್ಟೊಂದು ಕೋಟಿ ಜನ ಮಾತಾಡ್ತಾರೆ, ಅವ್ರ ಸ್ವರ ಎಲ್ಲ ಕೇಳಿ ನೀವೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ತೀರಾ? ಅಷ್ಟೊಂದು ಸ್ವರ ಕೇಳಲಿಕ್ಕಾಗುತ್ತಾ? ಮನೆಯಲ್ಲೇ ಯಾರಾದರೂ ಒಂದು ಮೂರ್ನಾಲ್ಕು ಫೋನ್ ಇಟ್ಕೊಂಡು ಆ ಕಡೆ ಅವ್ನು ರಾಕ್ ಸಾಂಗ್ ಹಾಕ್ಕೊಂಡು, ಇವ್ರು ಮೆಲೋಡಿ ಸಾಂಗ್ ಹಾಕ್ಕೊಂಡು, ಆ ಕಡೆ ಇನ್ನೊಂದು ಭಕ್ತಿಗೀತೆ ಹಾಕ್ಕೊಂಡು, ಇನ್ನೊಂದು ಯಾರೋ ಡಿಸ್ಕೋ ಡ್ಯಾನ್ಸ್ ಹಾಕೊಂಡು ಕುಣಿತಾ ಇದ್ರೆ ಮನೆ ಇರ್ತಕ್ಕಂಥವ್ರು ಯಾರಿದ್ದಾರೆ ಅವ್ರು 4 ಜನ ಹೊಡೆದೇ ಕಳಿಸ್ತಾರೆ. ಅವ್ರು ಬಲವಾಗಿದ್ದರೆ 4 ಕಡೆ ದಿಕ್ಕಿಗೂ 4 ಫೋನ್ ಹಾಕೊಂಡು ಫೋನ್ ಇಟ್ಕೊಂಡು ಹಾಡು ಹೇಳ್ಕೊಂಡು ಕುಣಿತಾ ಇದ್ರು ಅಂತ ಇಟ್ಕೊಳ್ಳಿ, ಯಾವ್ದು ಕೇಳೋದು ಯಾವ್ದು ಬಿಡೋದು? ಹಾಗೇನಾಗುತ್ತೆ ಅವ್ರಿಗೆ ಮೈಂಡ್ ಡಿಸ್ಟರ್ಬ್ ಆಗುತ್ತೆ. ಆ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ, 3-4 ಜನ ಇದ್ರು 4 ಜನ ಹೋಗಿ ಆಚೆಗೆ ಅಂತ ಕಳಿಸ್ತಾರೆ. ಹೌದಲ್ವ? ಕೇಳಲಿಕ್ಕೆ ಆಗೋದಿಲ್ಲ. ಹಾಗಿದ್ಮೇಲೆ ಈ ಮನುಷ್ಯನಿಗೆ ಹೀಗೆ ಕಣ್ಣು ತೆರೆದುಕೊಂಡಿರುತ್ತೆ, ಅದು ಇಷ್ಟೊಂದು ಕೋಟಿ ಜನ ಇದ್ದೀವಿ, ಪಶು ಪಕ್ಷಿ ಜೀವ ಜಂತು, ಕಲ್ಲುಗಳು ಮಾತಾಡ್ತಾವೆ, ನೀರುಗಳು ಮಾತಾಡ್ತಾವೆ, ಪ್ರಾಣಿ ಪಕ್ಷಿಗಳು ಮಾತಾಡ್ತಾವೆ, ಮರಗಿಡಗಳು ಮಾತಾಡ್ತಾವೆ, ವಾಯು ಕೂಡ ಸಂಚಾರವನ್ನು ಮಾಡುತ್ತೆ, ಅವ್ರದ್ದೇ ಆದಂಥ ಒಂದು ವೇವ್ಸು, ಸಂಗೀತ, ಶಕ್ತಿ ಎಂತಕ್ಕಂಥದ್ದಿದೆ. ಇದೆಲ್ಲವನ್ನು ಕೂಡ ಸಹಿಸ್ಕೊಳ್ಳೋದಷ್ಟು ಸುಲಭನ? ಅದೆಲ್ಲ ಹಾಗೆ ಗಮನಿಸ್ಲಿಕ್ಕೆ ಸಾಧ್ಯನಾ? ಅದೆಲ್ಲ ಮುಂದೆ ಕಣ್ಣುಗಳು, ಈ ಕಣ್ಣಿಗೆ ಸಂಬಂಧಪಟ್ಟಂಥ ವಿಡಿಯೋ ಬಂದಾಗ ನೋಡೋಣ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಅಷ್ಟೊಂದು ಧ್ವನಿಗಳು ಕೇಳುತ್ತೆ, ಅದನ್ನೆಲ್ಲ ಹೇಗೆ ಕೇಳ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ? ಹಾಗಾಗಿ ಒಂದು ಸಂಕಲ್ಪದ ಮೂಲಕ, ಅದು ಮುಂದಿನ ವಿಷಯಕ್ಕೆ ಹೋಗೋಣ. ಈಗ ಇಲ್ಲಿ ವಿಷಯಕ್ಕೆ ಬರೋಣ, ಮಿದುಳು ಹೇಗಿರುತ್ತೆ ಅಂತ. ಈ ಒಂದು ಪರದೆಗಳೇನಿರ್ತಾವೆ ಅದು ಎಷ್ಟು ತೆರೆದುಕೊಂಡಿರುತ್ತೆ ಅಷ್ಟು ಶುದ್ಧವಾಗಿರ್ತವೆ. ನಾಡಿಗಳೆಲ್ಲ ಕೂಡ ಸ್ಟ್ರೈಟ್ ಆಂಟೆನಾ ರೀತಿಯಾಗಿ ಇರ್ತವೆ. ಎಷ್ಟೆಷ್ಟು ಪ್ರತಿಶತ ಆಗಿದೆ. ಚಕ್ರ ಬೇರೆ, ಕಣ್ಣಿನ ದೃಷ್ಟಿ ಬೇರೆ. ಚಕ್ರ ಜಾಗೃತಿ ಆದರೆ ಅದಕ್ಕೆ ಅನುಗುಣವಾಗಿರ್ತಕ್ಕಂಥದ್ದು ದೃಷ್ಟಿ. ಈ ಸಂದರ್ಭದಲ್ಲಿ ಮಿದುಳು ಸಂಪೂರ್ಣ ಸಕಾರಾತ್ಮಕ ಕ್ಷೇತ್ರ ಅದು. ಅಲ್ಲಿ ಕೇವಲ ಸಾತ್ವಿಕ ಸಕಾರಾತ್ಮಕತೆ ಗಿಡ ಮಾತ್ರ ನೆಡಲಿಕ್ಕೆ ಸಾಧ್ಯ. ಆ ಗಿಡ ಹೇಗೆ? ಮಣ್ಣಿನಿಂದ ಕೂಡಿಲ್ಲ, ನಷ್ಟವಾಗೋದಿಲ್ಲ. ಮಣ್ಣು ಬದಲಾಗತ್ತಲ್ವ, ಆ ಬದಲಾಗದ ಮಣ್ಣಿದೆ. ಗಿಡ ಯಾವುದಿದೆ, ಯಾವತ್ತೂ ಕೂಡ ನಾಶ ಆಗೋದಿಲ್ಲ ಅಂತ ಅವಿನಾಶಿ ಗಿಡ. ಅದ್ರಲ್ಲಿ ಹುಡ್ತಕ್ಕಂಥ ಹಣ್ಣುಗಳು, ಎಲೆಗಳು ಇದೆಲ್ಲ ಕೂಡ ಏನಿದೆ, ಅವುಗಳಿಗೆ ವಯಸ್ಸಾಗೋದಿಲ್ಲ. ಆ ರೀತಿಯಾಗಿ ಇರ್ತಕ್ಕಂಥದ್ದಿರುತ್ತೆ. ಹಣ್ಣುಗಳು ಸದಾಕಾಲ ರುಚಿ, ಯಾವುದು ಹುಳ ಇತ್ಯಾದಿ ಆಗೋದಿಲ್ಲ, ಅದಕ್ಕೆ ಕಾಯಿಲೆ ರೋಗ ಏನೂ ಬರೋದಿಲ್ಲ. ಹಣ್ಣು ಸದಾ 24/7 ಇಲ್ಲಿ ಸಮಯ ಹೇಗಿದೆ ಅಲ್ಲಿ ಕಾಲಾತೀತವಾಗಿ ಲಭ್ಯ ಇರುತ್ತೆ. ಅಂತಹ ಜ್ಞಾನ ಶಕ್ತಿ ವಿಚಾರಧಾರೆಯನ್ನು ಮಾತ್ರ ಈ ಒಂದು ವಿಭಾಗದಲ್ಲಿ ನೆಟ್ಟು ಪೋಷಿಸಿ ಪಾಲಿಸಲು ಸಾಧ್ಯವಾಗುತ್ತೆ.
ಮಿದುಳಿನಲ್ಲಿ ಅಂದರೆ ಯಾವ ವಿಷಯಗಳು ಯಾವುದು ಸಕಾರಾತ್ಮಕ, ಶ್ರೇಷ್ಠ, ಸದಾಕಾಲ ಇರುತ್ತೆ, ನಿರಂತರತೆಯನ್ನು ಕಾಯ್ದುಕೊಂಡಿದೆ, ಶಾಶ್ವತತೆಯನ್ನು ಕಾಯ್ದುಕೊಂಡಿದೆ, ಆ ವಿಷಯಗಳು, ವಿಚಾರ ಶಕ್ತಿ ಎಂಬತಕ್ಕಂಥದ್ದು ಆ ಮಿದುಳಿನ ಕೇಂದ್ರದಲ್ಲಿರುತ್ತೆ. ಹಾಗಾಗಿ ಯಾರ ಆಜ್ಞಾಚಕ್ರ ತೆರೆದುಕೊಂಡಿದೆ ಅಂತೀರಾ ಅವರಿಗೆ ಪ್ರಶ್ನೆಗಳಿರೋದಿಲ್ಲ. ಯಾರಿಗೆ ಪ್ರಶ್ನೆಗಳಿರೋದಿಲ್ಲ ಆ ಸಂದರ್ಭದಲ್ಲಿ ಈ ಆಜ್ಞಾಚಕ್ರ ತೆರೆದಿದೆ, ಇದು ಎಲ್ಲ ರೀತಿಯಾದಂಥ ಆಂಟೆನಾ, ಇದಕ್ಕೆ ಬೇಕಾಗಿರ್ತಕ್ಕಂತಹ ಧ್ಯಾನದ ಮೂಲಕ, ಸಂಕಲ್ಪದ ಮೂಲಕವೇ ಅದರ ಜೀವದ ಅರಿವು ಇಲ್ಲದಂತೆಯೇ ಉತ್ತರಗಳು ಲಭ್ಯವಾಗ್ತಾ. ಇದು ತೆರ್ಕೊಂಡಿದ್ದೆ, ಆಲ್ ಓವರ್ ಆಂಟೆನಾ ಫಿಕ್ಸೆಡ್, ಇನ್ನೇನು ಉಳ್ದಿ, ಇನ್ನೇನು ನಥಿಂಗ್ ಲೆಫ್ಟ್, ಏನು ಉಳ್ದಿಲ್ಲ, ಎಲ್ಲ ಕೂಡ ಫಿಕ್ಸ್ ಆಗ್ಬಿಟ್ಟಿದೆ. ಸೊ ಅಂಥ ಸಂದರ್ಭದಲ್ಲಿ ನಮ್ಗೆ ಏನು ಬೇಕಾಗುತ್ತೆ? ಯಾವುದೇ ವಿಷಯಗಳಿದ್ರೂ ನಿಮ್ಗೆ ಗೊಂದಲ ಇರೋದಿಲ್ಲ. ಯಾವುದೇ ಸ್ವಪ್ನ ಬರಲಿ, ಜೀವನದಲ್ಲಿ ಏನೇನು ನಡೀತಾ ಇರಲಿ, ಕಷ್ಟ ಸುಖಗಳು, ಆತ್ಮಗಳ ಹಾವಳಿನೋ ಇತ್ಯಾದಿ ಇತ್ಯಾದಿ ಏನೇನಾದ್ರೂ ತಗೊಳ್ಳಿ, ನಿಮಗೆ ಗೊಂದಲ ಇರೋದಿಲ್ಲ, ಸಂದೇಹ ಇರೋದಿಲ್ಲ. ಇನ್ನೊಬ್ಬರ ಬಗ್ಗೆ ತಿಳಿಬೇಕಾ ಅದರ ಅಗತ್ಯ ನಿಮ್ಗಿರೋದಿಲ್ಲ. ಆದರೂ ಕೂಡ ನೀವೇನು ಏನು ಕೇಳದೆ ಮಾಡದೆ ಅದು ಹಾಗೆ ಗೊತ್ತಾಗುತ್ತೆ. ಈ ಒಂದು ಚಕ್ರ ಜಾಗೃತಿ ಇದ್ದಂತಹ ಪಕ್ಷದಲ್ಲಿ ಮಿದುಳಿನ ನರಮಂಡಲ ಎನಿ ಟೈಮ್ ಸರ್ವಿಸ್, ಯಾವಾಗಲೂ ಕೂಡ ಚೇತರಿಕೆಯಿಂದಾನೇ ಇರ್ತವೆ. ಈ ಮನುಜನ ಸ್ಥಿತಿಯಂತೆ ಮುದುಡಿದ ಸ್ಥಿತಿ ಇರೋದಿಲ್ಲ. ಮುದುಡಿದ ಸ್ಥಿತಿ ಯಾಕೆ? ಚಳಿ ಬಂದ್ರೆ ಅಂತ, ನಗು ಬಂದ್ರೆ ಅಂತ, ಹಾಗೆ ಬೇಸಿಗೆ ಬಂದ್ರೆ ಅಯ್ಯಪ್ಪ ಬೆವರು ಅಂತ, ಈ ಥರದಲ್ಲಿ ಮುದುಡಿದ್ದ ಜೀವ ಅದರದ್ದು ಅದಾಗೋದಿಲ್ಲ, ಆ ರೀತಿಯಾಗಿರೋದಿಲ್ಲ. ಈ ವಾತಾವರಣಗಳಿಂದ ಎಲ್ಲ ಮುಕ್ತವಾಗಿರುತ್ತೆ. ಅದಕ್ಕೇನು ಮಾಡ್ತಾರೆ ನೋಡಿ, ಆಜ್ಞಾಚಕ್ರ ಜಾಗೃತಿಯಾಗಿದೆ ಸಹಸ್ರ ಚಕ್ರದವರೆಗೆ ಹೋಗೋದಾದ್ರೆ ಅವ್ರು ಈ ಜನಮಂಡಲಗಳ ಮಧ್ಯೆ ಇರ್ಲಿಕ್ಕೆ ಆಗೋದೇ ಇಲ್ಲ ಅವ್ರಿಗೆ. ಯಾಕೆ ಈ ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ? ಇಲ್ಲೆಲ್ಲ ಕಲುಷಿತ ಆಗ್ತವೆ, ಏನೇನು ಆಯ್ತಾವ, ಸಂಕಲ್ಪಗಳನ್ನ ಮಾಡ್ಕೊಂಡು ಬದುಕೋರ್ ಮಧ್ಯೆ ಇರಕ್ಕಾಗತ್ತಾ? ಆ ಥರ ಇರೋಕ್ಕಾಗೋದಿಲ್ಲ. ನರಮಂಡಲಗಳ ವ್ಯವಸ್ಥೆ ತುಂಬ ಶುದ್ಧವಾಗಿರುತ್ತೆ, ಪವಿತ್ರವಾಗಿರುತ್ತೆ, ಎನಿ ಟೈಮ್ ಕ್ರಿಯೇಟಿವ್ ಆಗಿರುತ್ತೆ. ರೆಸ್ಟ್ ಮಾಡೋದಿಲ್ಲ, ರೆಸ್ಟ್ ಎಂಬತಕ್ಕಂಥದ್ದು ಇರೋದಿಲ್ಲ. ರೆಸ್ಟ್ ಎಲ್ಲ ಕೇವಲ ಈ ದೇಹಕ್ಕೆ ಮಾತ್ರ. ಶಕ್ತಿ ಯಾವತ್ತೂ ರೆಸ್ಟ್ ಮಾಡೋದಿಲ್ಲ, ನಿಮಗೆ ನೆನಪಿರಲಿ. ನೀವು ಬೇಕಂದಾಗ ಈಗ ಒಂದು ಸ್ವಿಚ್ಚು ಹೀಗೆ ಠಕ್ ಅಂತ ಹಾಕಿದ್ರೂ ಕೂಡ ಆ ಸಂದರ್ಭದಲ್ಲಿ ಸ್ವಿಚ್ ಕಾರ್ಯ ಮಾಡುತ್ತೆ, ಹೌದಲ್ವಾ? ಶಕ್ತಿ ನಿದ್ದೆ ಮಾಡೋದಿಲ್ಲ, ಆಯಾಸಾಗೋದಿಲ್ಲ, ಸುಸ್ತಾಗೋದಿಲ್ಲ, ವಯಸ್ಸಾಗೋದಿಲ್ಲ, ನಷ್ಟ ಆಗೋದಿಲ್ಲ. ಹಾಗೆ ಈಗ ಆಜ್ಞಾಚಕ್ರ ಜಾಗೃತಿ ಆಗಿದ್ದರೆ ಆಗೇನಾಗುತ್ತೆ, ನರಮಂಡಲ ಎನಿ ಟೈಮ್ ಸಕಾರಾತ್ಮಕವಾಗಿ ಇರುತ್ತೆ. ಇನ್ನು ಹೆಚ್ಚಿನ ವಿವರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಆಟೋಮೆಟಿಕ್ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತು ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ವರುಗಳ ಕೈಗೂಡದ ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತಿಗೆ ತಲೆಪ್ರತಿ ಪೌಡರ್ ಕೂಡ ಲಭ್ಯ ಇದೆ. ಪ್ರತಿಗೆ ತಲೆಪತಿ ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್, ಆ ಒಂದು ಚಾನಲ್ ಕೂಡ ನೀವು ಕಾನೂನಾತ್ಮಕ ವಿಷಯಗಳನ್ನು, ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಆದೇಶಗಳ ಬಗ್ಗೆ ತಿಳಿಬೋದು, ಕಾನೂನಾತ್ಮಕ ವಿಷಯಗಳ ತಿಳಿಬೋದು. ನಿಮ್ಮ ಸಮಸ್ಯೆಗಳಿದ್ರೆ ಕಮೆಂಟ್ ಸೆಕ್ಷನ್ ಹಾಕಿ, ಅದಕ್ಕೆ ತಕ್ಕ ಯೋಗ್ಯ ಟಾಪಿಕ್ ಆದರೆ ಖಂಡಿತ ವಿಡಿಯೋ ಮಾಡ್ತೇನೆ. ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ಅದರಲ್ಲೂ ಸಾಕಷ್ಟು ಆಧ್ಯಾತ್ಮಿಕ ವಿಡಿಯೋಗಳಿದೆ, ಮುದ್ರೆಗಳ ಬಗ್ಗೆ ಇದೆ, ಔಷಧಿ ಬಗ್ಗೆ ಇದೆ, ಹಾಗೆಯೇ ತಂತ್ರಮಂತ್ರದ ಸಮಸ್ಯೆ ನಿವಾರಣೆ ಬಗ್ಗೆ ಇದೆ, ಹಾಗೆ ಜೊತೆಗೆ ಮಂತ್ರಗಳ ಬಗ್ಗೆ ಇದೆ, ಮುದ್ರಾಭ್ಯಾಸದ ಬಗ್ಗೆ ಇದೆ. ಅದು ಇನ್ನೂ ಹಲವಾರು ವಿಷಯಗಳನ್ನು ಒಳಗೊಂಡಂಥ ಮಾಹಿತಿಯ ಆ ವಿಡಿಯೋಸ್ಗಳು ಅಲ್ಲಿ ಲಭ್ಯ ಇದೆ. ನಿಮಗೆ ಈ ಒಂದು ಚಾನಲ್, ಈ ಮೂರು ಚಾನಲ್ಗಳಾಗಿರ್ಬೋದು, ಈ ಒಂದು ಚಾನಲ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವರಿಗೂ ಕೂಡ ಕಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಂತರದಲ್ಲಿ ಆಲ್ ಎಂಬತಕ್ಕಂಥದ್ದನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗ್ತವೆ. ಹೊಸ ಹೊಸ ವಿಷಯಗಳನ್ನು ತಿಳಿಬೋದು. ಆ ವಿಷಯದ ಸದ್ಬಳಕೆ ಕೂಡ ನೀವು ನಿಮ್ಮ ಜೀವನದಲ್ಲಿ ಮಾಡ್ಕೋಬೋದು. ಹಾಗೆ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಿಮ್ಮ ಒಂದು ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕಮೆಂಟಲ್ಲಿ ಬರೆಯಿರಿ, ಅದಕ್ಕೆ ವೀಡಿಯೋಸ್ ಕೂಡ ನಾನು ಮಾಡ್ತೇನೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.